ಶ್ರೀನಿವಾಸಪುರ ತಾಲೂಕಿನ ಕೂಲಗೂರ್ಕಿ ಗ್ರಾಮದಲ್ಲಿ ಪುರಾತನ ಪ್ರಸಿದ್ಧ ಗಂಗಾಮಾಂಬ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆಯುತ್ತಿದೆ. ಒಟ್ಟು ಒಂದು ವಾರ ನಡೆಯುವ ಜಾತ್ರೆ ಇದಾಗಿದ್ದು, ಎತ್ತುಗಳನ್ನು ರಾಜ್ಯ ಹೊರ ರಾಜ್ಯಗಳಿಂದ ಮಾರಲು ಇಲ್ಲಿಗೆ ತಂದು ವ್ಯಾಪಾರ ವಹಿವಾಟುವನ್ನು ನಡೆಸಲಾಗುತ್ತದೆ. ಈ ವೇಳೆ ಪತ್ರಿಕಾ ಮಾಧ್ಯಮದವರ ಜೊತೆ ಬುಲೆಟ್ ವೆಂಕಟರೆಡ್ಡಿ ಎಂಬುವರು ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ಮೂರು ಕಡೆ ಎತ್ತುಗಳ ಜಾತ್ರೆ ನಡೆಯುತ್ತಿದ್ದು, ಅವನಿ, ತೋರ್ನಹಳ್ಳಿ ಹಾಗೂ ನಮ್ಮ ಕುಲಗುರ್ಗಿಯಲ್ಲಿ ನಡೆಯುತ್ತಿದ್ದು, ಸುಮಾರು ವರ್ಷಗಳ ಕಾಲದಿಂದಲೂ ಇಲ್ಲಿ ಎತ್ತುಗಳ ವ್ಯಾಪಾರ ವಹಿವಾಟು ನಡೆದುಕೊಂಡು ಬರುತ್ತಿದೆ. ಜಾತ್ರಾ ಮಹೋತ್ಸವ ಅಂಗವಾಗಿ ಹಲವು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ. ಹಾಗೆಯೇ ಈ ದೇವಸ್ಥಾನ ಪುರಾತನ ದೇವಸ್ಥಾನ ಆಗಿದ್ದು, ವಿಶಿಷ್ಟ ಶಕ್ತಿ ನೆಲೆಸಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರನ್ನು ಆ ತಾಯಿ ಕಾಪಾಡಿಕೊಂಡು ಬರುತ್ತಿದೆ ಎಂದರು. ಈ ಸಮಯದಲ್ಲಿ ಶಿವಶಂಕರ್, ವೆಂಕಟೇಶ್ ರೆಡ್ಡಿ, ಉನಿಕಿರಿ ನಾರಾಯಣಸ್ವಾಮಿ, ನಾಗರಾಜ್, ಶ್ರೀಮೂರ್ತಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ Venkatesh, N K S T V four news, Kolar.
Taluk Ronur ಹೋಬಳಿ, ಕೋಲಾರ ಡಿಸ್ಟಿಕ್ಕು. ಅಲ್ಲಿ ಕೂಲ್ಗೂರು ಗಂಗಮಾಂಬ ಜಾತ್ರೆ ಅಂತ ಒಬ್ಬ ಒಂದು ದೊಡ್ಡ ಜಾತ್ರೆ. ಈ ಜಾತ್ರೆ ತುಂಬ ಒಂದು ಮುನ್ನೂರ ಐವತ್ತು ಶತಮಾನಗಳಿಂದ ವರ್ಷಗಳಿಂದ ನಡೆಯುತ್ತಿರತಕ್ಕಂಥ ಜಾತ್ರೆ. ಈ ಜಾತ್ರೆಯಲ್ಲಿ ಈ ಗಂಗಮಾಂಬ ಅಂದರೆ ಒಳ್ಳೆಯ ಅದ್ಭುತ ಶಕ್ತಿ ಇರತಕ್ಕಂಥ ದೇವರು. ಈ ದೇವಸ್ಥಾನಕ್ಕೆ ಬಂದು ಈ ಜಾತ್ರೆಗೆ ಬಂದರೆ ವ್ಯಾಪಾರಗಳು ಇಲ್ಲಿ ವ್ಯಾಪಾರಸ್ಥರು ಕಲಬುರಗಿಯಿಂದ, ಕಾಲತ್ತಿರಿ, ಕಂಚಿ ಎಲ್ಲ ಕಡೆಯಿಂದನೂ ಈ ಜಾತ್ರೆಗೆ ಬಂದು ಸೌಕ ಬರ್ತಾರೆ. ಎಲ್ಲ ಬಂದವರು ವ್ಯಾಪಾರ ಮಾಡಿಕೊಂಡು ಹೋಗುವ ಶಕ್ತಿ ಈ ಗಂಗಮ್ಮ ಕೊಟ್ಟಿದ್ದಾರೆ. ಇನ್ನೊಂದು ಏನಂದರೆ, ಈ ಗಂಗಮಾಂಬ ಅಂದರೆ ಇಡೀ ಗಂಗಮಾಂಬ ಜಾತ್ರೆ ನಡೆಯೋದ್ರಿಂದ ಇಡೀ ಕರ್ನಾಟಕದಲ್ಲಿ ಮೂರು ಜಾತ್ರೆನೇ, ಆವಿನೆ, ಇದು ಸಪ್ಲಂಪರ್ಸ. ಆದರೆ ಅದರಲ್ಲೂ ನಮ್ಮದು ಒಂದು ಜಾತ್ರೆ ದೊಡ್ಡ ಜಾತ್ರೆ. ಆದ್ದರಿಂದ ಈ ಜಾತ್ರೆಯನ್ನು ಈ ಗಂಗಮಾಂಬ ದೇವಿಯ ಶಕ್ತಿಯನ್ನು ಮೂರನೇ ತಾರೀಕು ಆರ್ಕೆಸ್ಟ್ರಾ, ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನ ಮತ್ತು ಎತ್ತುಗಳಿಗೆ ಸನ್ಮಾನ ಇರುತ್ತದೆ. ನಾಲ್ಕನೇ ತಾರೀಕು ರಥೋತ್ಸವ ಇರುತ್ತದೆ. ರಥೋತ್ಸವ ಅಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷ ಜನ ಬರ್ತಾರೆ. ಆದ್ದರಿಂದ ಈ ಗಂಗಮಾಂಬ ಜಾತ್ರೆಗೆಲ್ಲ ಬಂದು ದೇವಿಯನ್ನು ಸಹಕರಿಸಿ ಹೋಗ್ಬೇಕೆಂದು ನಮಸ್ಕಾರಗಳು.
ಅಂತ ಹೇಳ್ಬಿಟ್ಟು ನಮ್ಮದು ಕೂಲಗೂರ್ಕಿ. ಇದು ಪ್ರಾಚೀನ ಪ್ರಸಿದ್ಧವಾಗಿಂತ ಸಾರಿ ಪ್ರಾಚೀನ ಪ್ರಸಿದ್ಧವಾಗಿರುವಂತಹ ಜಾತ್ರೆ ಇದು. ಸುಮಾರು ನೂರು ವರ್ಷಗಳಿಂದ ಹಿಂದೆಯಿಂದನೂ ನಡ್ಕೊ ಬಂದಿದೆ. ಇಲ್ಲಿ ಬಂದ್ಬಿಟ್ಟು ಗಂಗಮ್ಮ ಅಂತಂದರೆ ಒಂದು ಪ್ರಸಿದ್ಧ ದೇವತೆ ಆಗಿದೆ, ಸರಿನಾ? ಅಲ್ಲಿಂದನೂ ಕೂಡ ಎತ್ತುಗಳ ಜಾತ್ರೆ ಅಂತಂದರೆ ಪ್ರಸಿದ್ಧವಾಗಿ ಪ್ರತಿಯೊಂದೂ ಪ್ರತಿಯೊಬ್ಬರೂ ಇಡೀ ಕರ್ನಾಟಕ ರಾಜ್ಯದಂತನೂ ಕೂಡ ಎತ್ತುಗಳು ಬಂದು ಇಲ್ಲಿ ಸೇರಿಕೊಂಡು, ಈ ನಡುವೆ ಎಲ್ಲನೂ ಟ್ರ್ಯಾಕ್ಟ್ರು ಅದು ಇದು ಬಂದ್ಬಿಟ್ಟು ಎತ್ತುಗಳೆಲ್ಲ ಸೇರ್ತಾ ಇಲ್ಲ. ಅದಕ್ಕೆ ಇವ್ರು ಬಂದ್ಬಿಟ್ಟು ನಮ್ಮ ವನಕ್ರಿ ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು ಐದೂವರೆ ಲಕ್ಷ ತ ಕೊಟ್ಟು ತಗೊಬಂದಿದ್ದಾರೆ. ಏನಕ್ಕೆ ಅಂತಂದರೆ ಜಾತ್ರೆಯನ್ನು ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕು, ನಮ್ಮನ್ನು ನೋಡ್ಬಿಟ್ಟು ಇನ್ನೂ ನಾಲ್ಕು ಜನ ಬರ್ತಾರೆ ಅಂತ ಹೇಳ್ಬಿಟ್ಟು ಬಂದು ಇವತ್ತೆಲ್ಲ ಮೆರವಣಿಗೆ ಎಲ್ಲ ನಡೆಸ್ತಾ ಇದ್ದೀವಿ. ಒಳ್ಳೆ ಸೌಕರ್ಯ ಇದೆ. ನೆಕ್ಸ್ಟು ಜಾತ್ರೆಗೂ ಕೂಡ ಇದನ್ನು ನೋಡ್ಬಿಟ್ಟು ಪ್ರತಿಯೊಬ್ಬರು ಬಂದು ಇಲ್ಲಿ ಸಹಕರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ.
ಹಾಂ, ನಿಮ್ಮ ಹೆಸರು?
ವನಿಕೆರೆ ಅಂತ. ವನಿ ನಾರಾಯಣ ಸ್ವಾಮಿ.
ಏನು ಸರ್ ಸ್ಪೆಷಲ್ ಇವು ಎತ್ತುಗಳದ್ದು?
ಸರ್, ಹಳ್ಳಿಕಾರು ಅಂತ ಒಂದು ಇದು ಸರ್, ಇದು ಬ್ರೀಡು.
ಹಾಂ,
ಹಾಂ.
ಎಷ್ಟು ಸರ್ ಇದು ಅಮೌಂಟ್ ಇದು ಕೊಂಡ್ಕೊಂಡಿರೋದು?
ಸರ್, ಐದೂವರೆ ಲಕ್ಷ ಸರ್ ನಾನು ತಗೊಂಡಿರೋದು.
ಹಾಂ, ಎಲ್ಲಿ ತಗೊಂಡಿದ್ದು?
ಸಪ್ಲಮ್ ಜಾತ್ರೆಗ.
ಹಾಂ ಹಾಂ, ಏನಾದರೂ ಪ್ರೈಸ್ಗಳೇನಾದರೂ ಇದಾಗಿದೆಯಾ?
ಆಗಿದೆ ಸರ್, ನಮ್ಮ ಎತ್ತಕ್ಕೆ ಕೊಟ್ಟಿದ್ದಾರೆ.
ಹಾಂ,
ಹದಿನೈದು ಗ್ರಾಮು ಬಂಗಾರ ಚಿನ್ನ ಕೊಟ್ಟಿದ್ದಾರೆ, ಐ ಐವತ್ತು ಗ್ರಾಮು ಎಣ್ಣೆ ಕೊಟ್ಟಿದ್ದಾರೆ.
ಎಲ್ಲಿ?
ಸಪ್ಲಮ್ಮ ಅದೇ ಇದ್ರಾಗ ದೇವಸ್ಥಾನ ಹತ್ರ ತೊರ್ನಳ್ಳಿಯಾಗ.
ದೇವಸ್ಥಾನ ಹತ್ರ ತೊರ್ನಹಳ್ಳಿ ಇದರಲ್ಲ? ಹಾಂ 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 ಹಾಂ.